ಕಾರ್ಮಿಕ ಸಂಘಟನೆಗಳು 10ಕ್ಕೂ ಹೆಚ್ಚು ಕಾರ್ಮಿಕ ಸಂಘಟನೆಗಳು ದೇಶಾದ್ಯಂತ ಇವತ್ತು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಇದರ ನಡುವೆ ವೇದಿಕೆ ಮೇಲಿದ್ದಾರೆ ಪೊಲೀಸರು. ಇದೀಗ ವರಲಕ್ಷ್ಮಿ ಹಾಗೂ ಪೊಲೀಸರ ನಡುವೆ ಮಾತಿನ ಚಕಮಕಿ ಕೂಡ ಆಗಿದೆ. ಅಂದ್ರೆ ವರಲಕ್ಷ್ಮಿ ಅಂದ್ರೆ ಎಸ್ ಅಲ್ಲಿರುವಂತವರು ಕೆಲವರ ನಡುವೆ ಮತ್ತು ಪೊಲೀಸರ ನಡುವೆ ಮಾತಿನ ಚಕಮಕಿ ಆಯಿತು. ಕೆಲವೊಂದು ಬೇಡಿಕೆಗಳನ್ನ ಅವರು ಈಡೇರಿಸಬೇಕು ಅಂತ ಕೇಳಿದ್ದಾರೆ. ಒಂದು, 10 ಗಂಟೆ ಕೆಲಸದ ಅವಧಿ, ಓವರ್ ಟೈಮ್ ಡ್ಯೂಟಿ ಏನಿದೆ ದಯವಿಟ್ಟು ಅದನ್ನ ಕಡಿಮೆ ಮಾಡಿ. ಆಲ್ರೆಡಿ ಕಾಯಿಲೆಗಳಿಂದ ಜನ ಸೊರಗ್ ಹೋಗ್ತಾ ಇದ್ದಾರೆ, 9 ಗಂಟೆಯೇ ಆಗ್ತಾ ಇಲ್ಲ, ಇನ್ನು 10 ಗಂಟೆ ಅಂದ್ರೆ ವಿಪರೀತ ಆಗುತ್ತೆ, ಅದನ್ನ ಕಟ್ ಮಾಡಬೇಕು. ಅದರ ಜೊತೆಗೆ ಉದ್ಯೋಗದಾತರ ಪರವಾಗಿ ನಿಂತ್ಕೋಬಾರದು ಕೇಂದ್ರ ಸರ್ಕಾರಗಳು, ಶ್ರಮಿಕರ ಪರವಾಗಿ ನಿಂತ್ಕೋಬೇಕು, ಕಾರ್ಮಿಕರ ಪರವಾಗಿ ನಿಂತ್ಕೋಬೇಕು, ಉದ್ಯೋಗಗಳನ್ನ ಹೆಚ್ಚು ಮಾಡಿ. ಹೀಗೆ ಕೆಲವೊಂದು ಬೇಡಿಕೆಗಳನ್ನ ಮುಂದಿಟ್ಕೊಂಡು ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇವತ್ತು 25 ಕೋಟಿಗೂ ಹೆಚ್ಚು ಜನ ಕಾರ್ಮಿಕರು ದೇಶಾದ್ಯಂತ ಪ್ರತಿಭಟನೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇತ್ತು. ಎಸ್, ಪ್ರತಿಭಟನೆ ಅಲ್ಲಲ್ಲಿ ಆಗ್ತಾ ಇದೆ, ಬಟ್ ಪ್ರತಿಭಟನೆ ಆಗ್ತಾ ಇದೆ, ಬಂದ್ ಆಗಿದ್ಯಾ ಅಂದ್ರೆ ಇಲ್ಲ. ರಸ್ತೆ ಮೇಲೆ ವೆಹಿಕಲ್ಗಳೆಲ್ಲವೂ ಕೂಡ ಓಡಾಡ್ತಲೇ ಇದ್ದಾವೆ. ಸೊ ಹಲವಾರು ಸಂಘಟನೆಗಳು ಇವರ ಬಂದ್ಗೆ ಕರೆ ಕೊಟ್ಟಿಲ್ಲ. ಅಂಡ್ ರೈತರ ಪರವಾಗಿಯೂ ಕೂಡ ಇವತ್ತು ನಡೀತಾ ಇರುವಂತಹ ಹೋರಾಟ ಇದು. ಟೌನ್ ಹಾಲ್ ಮುಂಭಾಗ, ಬೆಂಗಳೂರಿನ ಮುಂದಿನ ಒಂದು ಬೆಂಗಳೂರಿನ ಟೌನ್ ಹಾಲ್ ಮುಂಭಾಗದ ಚಿತ್ರಣವನ್ನ ಗಮನಿಸ್ತಾ ಇದ್ದೀರಿ. ಇಲ್ಲಿ ನೂರಾರು ಜನ, ಸಾವಿರಾರು ಜನ ಕಾರ್ಮಿಕರು ಒಟ್ಟಾಗಿ ಒಂದೇ ಕಡೆ ಸೇರಿ ಇದೀಗ ಪ್ರತಿಭಟನೆಯಲ್ಲಿ ತೊಡಗಿದ್ದಾರೆ. ಕೇಂದ್ರ ಸರ್ಕಾರ ಈ ಒಂದು ನೀತಿಗಳನ್ನ ತಕ್ಷಣವೇ ಹಿಂಪಡಿಬೇಕು ಅಂತ. ಇನ್ನು ಇವತ್ತು ದೇಶವ್ಯಾಪಿ ಕಾರ್ಮಿಕ ಸಂಘಟನೆಗಳಿಂದ ಬಂದ್ ಆಗ್ತಾ ಇದೆ. ದೇಶಾದ್ಯಂತ ಭಾರತ ಬಂದ್ಗೆ ಕಾರ್ಮಿಕ ಸಂಘಟನೆಗಳು 10 ಕೇಂದ್ರ ಕಾರ್ಮಿಕ ಸಂಘಟನೆಗಳು ಕರೆ ಕೊಟ್ಟಿವೆ. ಮುಷ್ಕರ ಅಂತ ಕೂಡ ಹೇಳಿದ್ರು. ಕೇಂದ್ರ ಕಾರ್ಮಿಕ ರೈತ ವಿರೋಧಿ ಒಂದು ನೀತಿಯನ್ನ ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬೆಂಗಳೂರಾಯ್ತು, ಈಗ ತುಮಕೂರು ಕಡೆಗೆ ಹೋಗೋಣ. ತುಮಕೂರಿನಲ್ಲೂ ಕೂಡ ವಿವಿಧ ಕಾರ್ಮಿಕ ಸಂಘಟನೆಗಳಿಂದ ಪ್ರತಿಭಟನೆ ಆಗ್ತಾ ಇದ್ದು, ತುಮಕೂರಿನ ಟೌನ್ ಹಾಲ್ ಬಳಿ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ತಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒತ್ತಾಯಿಸಿ ಪ್ರತಿಭಟನೆ ಮಾಡ್ತಾ ಇದ್ದು, ಗುತ್ತಿಗೆ ಕಾರ್ಮಿಕರಿಗೆ ಸಹಕಾರ ಸಂಘ ಬೇಡ ಅಂತ ಕಿಡಿಕಾರ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆಯನ್ನ ಕೂಡ ಮಾಡಲಾಗ್ತಾ ಇದೆ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅಂದ್ರೆ ಉದ್ಯೋಗದಾತರ ಪರವಾಗಿ ನಿಂತ್ಕೋಬೇಡ್ರಿ ನೀವು, ಅವರ ಕೈ ಕೆಳಗೆ ಕೆಲಸ ಮಾಡೋ ನಮ್ಗಳನ್ನ ನೋಡಿ, ಚಿಲ್ಲರೆ ಕಾಸನ್ನ ಮನೆಗೆ ತಗೊಂಡೋಗಿ ಜೀವನ ಮಾಡ್ತಾ ಇದ್ದೀವಿ, ಮೂರೊತ್ತು ದುಡಿತಾ ಇದ್ದೀವಿ. ಸೊ ನಮ್ಮ ಪರವಾಗಿ ಇರುವಂತಹ ಕೆಲವೊಂದು ನೀತಿ ಕಾನೂನುಗಳನ್ನ ತರಬೇಕೇ ಹೊರತು ನೀವು ಉದ್ಯೋಗದಾತರ ಪರವಾಗಿ ನಿಂತ್ಕೋಬಾರದು ಅಂತ.
ಕಾರ್ಮಿಕ ವಿರೋಧಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಾರ್ವಜನಿಕ ಆಸ್ತಿಗಳ ಖಾಸಗೀಕರಣ ಬೇಡವೇ ಬೇಡ. ಎಲ್ಲ ಗುತ್ತಿಗೆ ಕಾರ್ಮಿಕರನ್ನು ಕಾಯಂ ಮಾಡಿ. ಎಲ್ಲ ಕಾರ್ಮಿಕರಿಗೆ ಕೆಲಸಕ್ಕೆ ಸಮಾನ ವೇತನ ಕೊಡಲೇಬೇಕು. ಕಾರ್ಮಿಕ ಸಂಹಿತೆಗಳು ಬೇಡವೇ ಬೇಡ. ಎಲ್ಲ ಕಾರ್ಮಿಕರಿಗೂ 36,000 ರೂಪಾಯಿ ಮಾಸಿಕ ವೇತನ ಕೊಡಲೇಬೇಕು. ಇನ್ಕಲಾಬ್ ಜಿಂದಾಬಾದ್. ಕಾರ್ಮಿಕ ವಿರೋಧಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸಾರ್ವಜನಿಕ ಆಸ್ತಿಗಳ ಖಾಸಗೀಕರಣ ಬೇಡವೇ ಬೇಡ. ಎಲ್ಲ ಗುತ್ತಿಗೆ ಕಾರ್ಮಿಕರನ್ನು ಕಾಯಂ ಮಾಡಿ.
ಇನ್ನು ಮಂಡ್ಯದಲ್ಲೂ ಕೂಡ ಕಾರ್ಮಿಕ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದಾವೆ. ಸಿಲ್ವರ್ ಜೂಬಿಲಿ ಪಾರ್ಕ್ನಿಂದ ಬೃಹತ್ ಮೆರವಣಿಗೆಯನ್ನ ಮಾಡ್ತಾ ಇದ್ದು, ಸಿಐಟಿಯು, ರೈತರು ಸೇರಿದಂತೆ ಹಲವು ಸಂಘಟನೆಗಳು ಈ ಪ್ರತಿಭಟನೆಯಲ್ಲಿ ತೊಡಗಿದ್ದಾವೆ. ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಮೆರವಣಿಗೆ ಬಳಿಕ ರಸ್ತೆ ತಡೆ ನಡೆಸೋಕ್ಕೂ ಕೂಡ ನಿರ್ಧಾರ ಮಾಡಿದಾರಂತೆ. ಸಿಐಟಿಯು ಹಾಗೆ ರೈತರು ಸೇರಿ ಹಲವಾರು ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಮೆರವಣಿಗೆ ಬಳಿಕ ರಸ್ತೆ ತಡೆ ಮಾಡ್ತೀವಿ ಅಂತ ಕೂಡ ಈಗ ನಿರ್ಧಾರ ಮಾಡಿದ್ದಾರೆ. ಮಂಡ್ಯದಲ್ಲೂ ಕೂಡ ಈಗ ಕಾರ್ಮಿಕ ಸಂಘಟನೆಗಳು ಈ ರೀತಿಯ ಪ್ರತಿಭಟನೆಗೆ ಮುಂದಾಗಿದ್ದಾವೆ. ದೇಶಾದ್ಯಂತ ನಡೀತಾ ಇರುವಂತಹ ಪ್ರತಿಭಟನೆ ಇದು. ಪ್ರತಿಭಟನೆ ಏನೋ ಅಲ್ಲಲ್ಲಿ ಒಂದು ತಕ್ಕ ಮಟ್ಟಿಗೆ ಆಗ್ತಾ ಇದೆ. ಬಟ್ ಬಂದ್ ಅಂತ ಹೇಳಿದ್ರು ಬಂದ್ನ ವಾತಾವರಣ ಎಲ್ಲೂ ಏನು ಕಂಡು ಬರ್ತಾ ಇಲ್ಲ. ಈಗ ಮಂಡ್ಯದಲ್ಲಿ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಪ್ರತಿಭಟನೆಯ ನಂತರ ಇದೀಗ ನಾವು ರಸ್ತೆ ತಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲೂ ಕೂಡ ಪೊಲೀಸರ ನಡುವೆ ಕೆಲ ಹೊತ್ತು ಮಾತಿನ ಚಕಮಕಿ ಆಗಬಹುದು ರಸ್ತೆ ತಡೆಯೆಲ್ಲ ಮುಂದುವರಿಸಿದ್ರೆ. ಸಿಐಟಿಯು ಸೇರಿದಂತೆ ರೈತರು ಸೇರಿದಂತೆ ಈಗ ಕಾರ್ಮಿಕ ವಿರೋಧಿ ನೀತಿಗಳನ್ನೇನ್ ತಂದಿದ್ದೀರಿ, ಕಾರ್ಮಿಕರಿಗೆ ಧಕ್ಕೆ ತರುವಂತಹ ನೀತಿಗಳನ್ನೇನ್ ತಂದಿದ್ದೀರಿ. ಎಕ್ಸಾಂಪಲ್, 10-10 ಗಂಟೆ ಓವರ್ ಟೈಮ್ ಡ್ಯೂಟಿ ಆಗಲ್ಲ, ಉದ್ಯೋಗದಾತರ ಪರವಾಗಿ ನಿಂತ್ಕೋಬೇಡಿ, ಇಂಡಸ್ಟ್ರಿ ಪರವಾಗಿ ನಿಂತ್ಕೋಬೇಡಿ, ನೀವು ಉದ್ಯೋಗ ಮಾಡುವಂತಹ ಕಾರ್ಮಿಕರ ಪರವಾಗಿ ನಿಂತ್ಕೋಬೇಕು ಅನ್ನೋ ಹಿನ್ನೆಲೆಯಲ್ಲಿ ನಡೀತಾ ಇರೋ ಪ್ರತಿಭಟನೆ ಇದು.
ರೈತ ಕಾರ್ಮಿಕ ಕೂಲಿಕರ ಐಕ್ಯತೆ, ರೈತ ಕಾರ್ಮಿಕ ಕೂಲಿಕರ ಐಕ್ಯತೆ, ರೈತ ಕಾರ್ಮಿಕ ಕೂಲಿಕರ ಐಕ್ಯತೆ, ರೈತ ಕಾರ್ಮಿಕ ಕೂಲಿಕರ ಐಕ್ಯತೆ, ರೈತ ಕಾರ್ಮಿಕ ಕೂಲಿಕರ ಐಕ್ಯತೆ.
ಇನ್ನು ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಬೆಂಗಳೂರಿನ ಜೈಲಿನಲ್ಲಿನ ಉಗ್ರರಿಗೆ ನೆರವು ಕೊಟ್ಟಂತಹ ಆರೋಪ ಕೇಳಿ ಬರ್ತಾ ಇದೆ. ಬೆಂಗಳೂರಿನಲ್ಲಿ ಎನ್ಐಎ ತನಿಖೆ ವೇಳೆ ಸ್ಫೋಟಕ ವಿಚಾರಗಳು ಬೆಳಕಿಗೆ ಬಂದಿದೆ. ಸೆಂಟ್ರಲ್ ಜೈಲಿನಲ್ಲಿದ್ದ ವೈದ್ಯ ನಾಗರಾಜ್ ಅವರ ಕರ್ಮಕಾಂಡ ಬಯಲಾಗಿದೆ. ಸಹಾಯಕಿ ಪವಿತ್ರ ಆಕೆಯನ್ನ ಬಳಸಿಕೊಂಡು ಜೈಲಿಗೆ ಮೊಬೈಲ್ ಸಪ್ಲೈ ಮಾಡಿದ್ದಾರೆ. ಖೈದಿಗಳಿಗೆ 10,000 ಮೊಬೈಲ್ಗಳನ್ನ 50,000 ರೂಪಾಯಿಗೆ ಮಾರಾಟ ಮಾಡಿದ್ದಾರೆ. ಓಕೆ, ಬಿಸ್ನೆಸ್, ಜೈಲಲ್ಲೂ ಬಿಸ್ನೆಸ್. ಜೈಲಿನಲ್ಲಿ ಶಂಕಿತ ಉಗ್ರರು, ಡ್ರಗ್ ಪೆಡ್ಲರ್ಗಳು, ರೌಡಿ ಶೀಟರ್ಗಳಿಗೆ ಫೋನ್ ಅನ್ನ ಸಪ್ಲೈ ಮಾಡಿದ್ದಾರೆ. ನೂರಾರು ಮಂದಿಗೆ ಮೊಬೈಲ್ ಸಪ್ಲೈ ಮಾಡ್ತಾ ಇದ್ದ ವೈದ್ಯ ನಾಗರಾಜ್ ಈತ ಸಹಾಯಕ್ಕೆ ಆತನ ಸಹಾಯಕಿಯನ್ನ ಕೂಡ ಬಳಸ್ಕೊಂಡಿದ್ದಾರೆ. ವೈದ್ಯಕೀಯ ಕೆಲಸ ಬಿಟ್ಟು ಮೊಬೈಲ್ ಮಾರಾಟ ಮಾಡ್ತಾ ಇದ್ದ ಈ ವೈದ್ಯ ಈಗ ಮೊಬೈಲ್ ಸಿಗಲ್ವಲ್ಲ ಅಲ್ಲಿ ಒಳಗೆ, ಹಾಗಾಗಿ 10,000 ರೂಪಾಯಿ ಬೆಲೆ ಬಾಳೋ ಮೊಬೈಲ್ ಅನ್ನ 50-60 ಸಾವಿರ ರೂಪಾಯಿಗೆ ಮಾರಾಟ ಮಾಡೋದು ಈತನಿಗೆ ಬಿಸ್ನೆಸ್. ಅದು ಒಳಗಿರುವಂತವ್ರಿಗೆ ಅವ್ರವ್ರ ಕೆಲಸವನ್ನ ಈಡೇರಿಸ್ಕೊಳ್ಳೋಕೆ ಬಹಳ ಅನುಕೂಲ ಆಗ್ತಾ ಇತ್ತು ಮೊಬೈಲ್. ಜೈಲು ಜೈಲಂತ ಅನಿಸ್ಕೊಂಡಿಲ್ಲ ಇವಾಗ, ಜೈಲು ಜೈಲಾಗಿ ಉಳ್ದಿಲ್ಲ. ಎಲ್ಲಾ ರೀತಿಯ ಸವಲತ್ತುಗಳು ಸಿಗತ್ತೆ. ಏನಿರ್ಬೇಕು? ಒಂದೇ ಹಣ, ದುಡ್ಡಿದ್ರೆ ನಿಮಗೆ ಜೈಲಲ್ಲಿ ಏನು ಬೇಕಾದ್ರೂ ಸಿಗುತ್ತೆ, ಐಷಾರಾಮಿ ಜೀವನ ಬೇಕಾದ್ರೂ ಸಿಗತ್ತೆ. ಇದು ಏನು ಅಯ್ಯೋ ಹಿಂಗಾಗಿದ್ದೇನಂತ ಆಶ್ಚರ್ಯ ಪಡೋ ಸುದ್ದಿ ಅಲ್ಲ. ಇಂತಹ ಹಲವಾರು ಸುದ್ದಿಗಳನ್ನ ನಾವು ಕೇಳಿದೀವಿ, ಹಲವಾರು ಸುದ್ದಿಗಳನ್ನ. ಅದರಲ್ಲಿ ಇದು ಅದರ ಮುಂದುವರಿದ ಭಾಗ ಅಷ್ಟೇ. ಬಟ್ ಈ ಡಾಕ್ಟ್ರು ಅಲ್ಲಿ ಡಾಕ್ಟ್ರು ಕೆಲಸ ಮಾಡ್ಕೊಂಡಿರಯ್ಯ ಅಂತ ಹೇಳಿದ್ರೆ ಬಿಸ್ನೆಸ್ ಮಾಡಕ್ ಹೋಗಿದ್ದಾನೆ ಈತ. ಈ ಹಿಂದೆ ಸುಲ್ತಾನ್ ಪಾಳ್ಯ ಭದ್ರಪ್ಪ ಲೇಔಟ್ನಲ್ಲಿ ಸಿಸಿಬಿ ದಾಳಿ ಮಾಡಿತ್ತು. ಜುನೈದ್ ಸಹಚರರಿಗೆ ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಬಳಿ ಗ್ರೆನೇಡ್ ಅನ್ನ ತಲುಪಿಸಿದ ಆ ಕೇಸ್ನಲ್ಲಿ ತಲೆಮರೆಸಿಕೊಂಡಿದ್ದ ಶಂಕಿತ ಉಗ್ರ ಸಲ್ಮಾನ್ ಎಸ್ಕೇಪ್ ಆಗೋಕ್ಕೂ ಕೂಡ ಸಹಕಾರವನ್ನ ಎಎಸ್ಐ ಚಾಂದ್ ಪಾಷಾ ನೀಡಿದ್ದ. ಶಂಕಿತ ಉಗ್ರ ಸಲ್ಮಾನ್ ಜೊತೆ ನಿರಂತರ ಸಂಪರ್ಕದಲ್ಲಿ ಎಎಸ್ಐ ಇತ್ತು. ಈ ಸಂಘಟನೆ ಜೈಲಲ್ಲೇ ಇದ್ದು ಸಂಚು ರೂಪಿಸಿದ್ದ ಉಗ್ರ ಟಿ ನಾಜೀರ್ಗೂ ಕೂಡ ಈ ಫೋನ್ ಸಾಥ್ ಕೊಟ್ಟಿದೆ. ಎಸ್, ಓಕೆ, ಇಂತಹದ್ದು ಒಂದು ನಾವು ಕೆಲ ಎಕ್ಸಾಂಪಲ್ಗಳನ್ನ ಕೊಡ್ತಾ ಇದ್ದೀವಿ. ಈಗ ಜೈಲಲ್ಲಿದ್ದು ಹೆಂಗೆ ಪ್ಲಾನ್ ತಯಾರಿ ಮಾಡ್ತಾರೆ, ರೂಪಿಸ್ತಾರೆ ಅಂದ್ರೆ ಹಿಂಗೆ. ಈ ಡಾಕ್ಟ್ರಪ್ಪ ಇದ್ದಾನಲ್ಲ, ಟ್ರೀಟ್ಮೆಂಟ್ ಕೊಟ್ಕೊಂಡು ಅಲ್ಲಿರಯ್ಯ ಸುಮ್ನೆ ಅಂದ್ರೆ ಬಿಸ್ನೆಸ್ ಮಾಡಕ್ ಹೋಗಿದ್ದಾನೆ. 5,000 10,000 ರೂಪಾಯಿ ಮೊಬೈಲ್ಗಳನ್ನ 50,000 60,000ಕ್ಕೆ ಮಾರ್ಕೊಂಡು ಹಾಯಾಗಿ ಜೀವನ ಮಾಡ್ತಾ ಇದ್ದ. ಒಳಗಿರುವಂತಹ ಶಂಕಿತ ಉಗ್ರರಿಗೆ ಈತನ ಹಣದ ಹವೆ ಅವ್ರು ಎನ್ಕ್ಯಾಶ್ ಮಾಡ್ಕೊಂಡು 50 ಅಲ್ಲ 60,000 1 ಲಕ್ಷ ಕೊಟ್ಟು ಬೇಕಾದ್ರೆ ಆ ಫೋನ್ ಖರೀದಿ ಮಾಡ್ಕೊಳ್ಳೋ ತಾಕತ್ತು ಅವ್ರಿಗೆ ಇರುತ್ತೆ. ಸೊ ಬೇಕಾದಂಗೆ ಇಂತಹ ಒಂದು ಖತರ್ನಾಕ್ ಪ್ಲಾನ್ಗಳನ್ನ ರೂಪಿಸ್ತಾ ಇದ್ರು. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ಈ ಹಿಂದೆ ಸುಲ್ತಾನ್ ಪಾಳ್ಯ ಭದ್ರಪ್ಪ ಲೇಔಟ್ನಲ್ಲಿ ಸಿಸಿಬಿ ದಾಳಿ ಮಾಡಿತ್ತು. ಆ ಸಂದರ್ಭದಲ್ಲಿ ಜುನೈದ್ ಸಹಚರರಿಗೆ ಹೆಬ್ಬಾಳದ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಬಳಿ ಗ್ರೆನೇಡ್ ಅನ್ನ ತಲುಪಿಸಿದ್ದ. ಆ ಕೇಸ್ನಲ್ಲಿ ಈತ ತಲೆಮರೆಸ್ಕೊಂಡಿದ್ದ ಶಂಕಿತ ಉಗ್ರ ಸಲ್ಮಾನ್ ಅಂತ. ಈತ ಎಸ್ಕೇಪ್ ಆಗೋಕ್ಕೂ ಕೂಡ ಸಹಕಾರ ಕೊಟ್ಟಿತ್ತು ASI Chand Pasha. More details ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ಪರಪ್ಪನ ಅಗ್ರಹಾರ ನಿಜಕ್ಕೂ ಜೈಲಾಗಿ ಉಳ್ಕೊಂಡಿಲ್ಲ. ದುಡ್ಡಿದ್ರೆ ಜೈಲ್ನಲ್ಲಿ ಏನು ಬೇಕಾದ್ರೂ ಸಿಗತ್ತೆ ಅನ್ನುವಂಥದ್ದು ಹಲವು ಸಲ ಪ್ರೂವ್ ಆಗಿತ್ತು. ಈಗ ಅದರ ಒಂದು ಮುಂದುವರೆದ ಭಾಗ ಇದು ಅಂತ ಅಷ್ಟೇ ಹೇಳ್ಬೋದಾ?
ಖಂಡಿತ ವಿಜಯ್, ಯಾಕಂದ್ರೆ ಕಳೆದ ಬಾರಿ ನಾವು ನೋಡ್ತಾ ಇರ್ತೀವಿ 3 ತಿಂಗಳಿಗೆ ಅಥವಾ ಒಂದು 2.5 ತಿಂಗಳಿಗೆ ಸಿಸಿಬಿ ಅಧಿಕಾರಿಗಳು ಪರಪ್ಪನ ಅಗ್ರಹಾರಕ್ಕೆ ಭೇಟಿಯನ್ನೇ ಕೊಡ್ತಾರೆ. ಭೇಟಿ ಆದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಬ್ಯಾರಕ್ಗಳಲ್ಲಿ ಅಂದ್ರೆ ರೌಡಿ ಶೀಟರ್ಗಳಾಗಿರ್ಬೋದು, ಕುಡಿ ರೌಡಿಗಳಾಗಿರ್ಬೋದು, ಕೆಲವೊಂದಷ್ಟು ಕೃತ್ಯವನ್ನ ಎಸಗಿ ಜೈಲು ಪಾಲಾಗಿರುವಂತಹ ಕೆಲವೊಂದಷ್ಟು ಆರೋಪಿಗಳು ಏನಿರ್ತಾರೆ ಅವರ ಒಂದು ಬ್ಯಾರಕ್ ಅಲ್ಲಿ ಕೆಲವೊಂದಷ್ಟು ವಸ್ತುಗಳು, ಮೊಬೈಲ್ ಆಗಿರ್ಬೋದು, ಚಾಕು ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಸಿಗರೆಟ್ ಆಗಿರ್ಬೋದು, ಜೊತೆಗೆ ಮದ್ಯಪಾನ ಮಾಡೋದಕ್ಕೆ ಅವ್ರಿಗೆ ಬೇಕಾದಂತ ಎಣ್ಣೆ ಸಪ್ಲೈ ಕೂಡ ಎಲ್ಲ ಸಿಗ್ತಾ ಇರ್ತದೆ. ಅದೇ ರೀತಿಯಾಗಿ ಇದು ಈಗ NIA ಅಧಿಕಾರಿಗಳು ಕೂಡ ಒಂದು ದಾಳಿಯನ್ನ ಮಾಡಿದ್ರು. ಅಂದ್ರೆ ಪ್ರಮುಖವಾಗಿ ನಾಜೀರ್ ಏನಿದ್ದಾನೆ, ಈತ 2008ರಿಂದನೂ ಕೂಡ ಫುಲ್ ಮೋಸ್ಟ್ ವಾಂಟೆಡ್ ಉಗ್ರ ಅವನು. ಆತನ ಒಂದು ಸಂಪರ್ಕದಲ್ಲಿ ಇದ್ದಂತ ಕೆಲವೊಂದಷ್ಟು ಮಾಹಿತಿಯ ಮೇಲೆ ಹಿರಿಯ ಅಧಿಕಾರಿಗಳು ನಿನ್ನೆ ದಾಳಿಯನ್ನ ಮಾಡೋದು. ಕೋಲಾರ ಹಾಗೂ ಬೆಂಗಳೂರು ಸೇರಿದಂತೆ ಒಟ್ಟು 5 ಕಡೆ ದಾಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಆತನಿಗೆ ನೇರವಾಗಿ ಸಹಾಯನ ಮಾಡ್ತಿದ್ರು. ಅಂದ್ರೆ ಇಲ್ಲಿ ಆತ ಜೈಲಿನಲ್ಲಿ ಇದ್ರು ಕೂಡ ಆತ ರಾಜಾರೋಷವಾಗಿ ಬದುಕ್ತಾ ಇದ್ದೆ. ಅವನಿಗೆ ಬೇಕಾದಂತ ಎಲ್ಲಾ ಜೊತೆಗೆ ಅವ್ರಿಗೆ ಬೇಕಾದಂತ ಮೊಬೈಲ್ ಆಗಿರ್ಬೋದು, ಜೊತೆಗೆ ಕೆಲವೊಂದಷ್ಟು ಇನ್ಫಾರ್ಮೇಶನ್ ಅಂದ್ರೆ ವಿನಿಮಯ ಮಾಡ್ಕೊಳ್ಳೋದಕ್ಕೆ. ಆದ್ರೆ ಇಲ್ಲಿ ಜುನೇದ್ ಅಂತ ಮತ್ತೊಬ್ಬ ಆರೋಪಿ ಈಗಾಗಲೇ ಆತ ತಲೆ ಮರೆಸ್ಕೊಂಡಿದ್ದಾನೆ, ಆತ ಕತಾರ್ನಲ್ಲಿದ್ದಾನೆ ಅನ್ನೋದು ಕೂಡ NIA ತನಿಖಾ ಹಂತದಲ್ಲಿ ಗೊತ್ತಾಗಿದೆ. ಆತರ ಒಂದು ತಾಯಿ ಏನಿದ್ದಾಳೆ, ಆಕೆ ಫಾತಿಮಾ ಅಂತೇಳಿ, ಉನ್ನಿಸ್ ಫಾತಿಮಾ ಅಂತ, ಆಕೆ ಜೊತೆಗೆ ಈ ಒಂದು ಈತನಿಗೆ ಸಹಾಯ ಮಾಡ್ತಿದ್ದಂತ ಮತ್ತೊಬ್ಬ ASI ಏನಿದ್ದಾನೆ ನಾಗರಾಜ್ ಅಂತ, ಆತನು ಸೇರಿದಂತೆ ಮತ್ತೊಬ್ಬ ವ್ಯಕ್ತಿ ಅಂದ್ರೆ ಅದೇ ಜೈಲಿನಲ್ಲಿ ಮನೋವೈದ್ಯ ಆಗಿರುವಂತ ನಾಗರಾಜ್ ಏನಿದ್ದಾನೆ, ಈತರು ಕೂಡ ಎಲ್ಲರೂ ಕೂಡ ಆತನಿಗೆ ನೇರವಾಗಿ ಸಂಪರ್ಕವನ್ನ ಹೊಂದಿದ್ರು. ಆತನಿಗೆ ಬೇಕಾಗಿದ್ದಂತ ಎಲ್ಲಾ ರೀತಿಯಾದಂತಹ ಸಹಕಾರವನ್ನ ಕೊಡ್ತಾ ಇದ್ರು. ಅಂದ್ರೆ ಇಲ್ಲಿ ಪ್ರಮುಖವಾಗಿ ನಾಚು ಜೈಲಿನಲ್ಲಿ ಇದ್ದುಕೊಂಡು ಆತನಿಗೆ ಬೇಕಾದಂತ ಮೊಬೈಲ್ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಜೊತೆಗೆ ಆತ ವಿನಿಮಯ ಮಾಡೋದಕ್ಕೆ ಯಾವ ಯಾವ ಅಕೌಂಟ್ಗೆ ಟ್ರಾನ್ಸಾಕ್ಷನ್ ಮಾಡ್ಕೋಬೇಕು, ಜೊತೆಗೆ ನಾವು ಕೃತ್ಯವನ್ನ ಎಲ್ಲಿ ವಿಧ್ವಂಸಕ ಕೃತ್ಯವನ್ನ ನಡೆಸಬೇಕು ಮುಂದಿನ ದಿನಗಳಲ್ಲಿ, ರಾಜ್ಯ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಬೇರೆ ದೇಶದಲ್ಲಾಗಿರ್ಬೋದು, ನಮ್ಮ ದೇಶದಲ್ಲಿ ನಡೆಯುವಂತ ಎಲ್ಲಾ ರೀತಿಯಾದಂತ ವಿಧ್ವಂಸಕ ಕೃತ್ಯವನ್ನ ಎಸ್ಕೋದಕ್ಕೆ ಅದಕ್ಕೆ ಬೇಕಾಗಿದ್ದಂತೆ ಎಲ್ಲಾ ಇನ್ಫಾರ್ಮೇಶನ್ ಆತ ಒಂದು ಬೇರೆ ಕಡೆ ಇನ್ಫಾರ್ಮೇಶನ್ ಪಡೆಯುವಂತದ್ದು, ಜೊತೆಗೆ ಈತ ಕೊಡುವಂತ ಇನ್ಫಾರ್ಮೇಶನ್ ಈ ಒಂದು ಫಾತಿಮಾ ಏನಿದ್ದಾಳೆ ಆಕೆ ಆ ಒಂದು ಜುನೇದ್ ಏನಂತ ಏನಿದ್ದಾನೆ ಅವರ ತಾಯಿಗೆ ಮಗನಿಗೆ ಆಕೆ ಇನ್ಫಾರ್ಮೇಶನ್ ನ ಕೊಡ್ತಾ ಇದ್ಲು. ಹೀಗಾಗಿ ಎಲ್ಲ ಮಾಹಿತಿಯನ್ನ ಆಧಾರವನ್ನ ಇಟ್ಕೊಂಡೇ ಇವತ್ತು ನಿನ್ನೆ NIA ಅಧಿಕಾರಿಗಳು ದಾಳಿಯನ್ನ ಮಾಡಿದ್ರು. ಸದ್ಯಕ್ಕೆ 3 ಜನನು ವಶಕ್ಕೆ ಪಡೆದಿದ್ದಾರೆ. ಇಲ್ಲಿ ಚಾಂದ್ ಪಾಷಾ ಏನಿದ್ದಾನೆ ಆತ ನೇರವಾಗಿ ಸಹಕಾರವನ್ನು ಕೊಡ್ತಿರೋದು ಯಾವ ಮೂಲಕ ಅಂತ ಅಂದ್ರೆ ಆತನಿಗೆ ಬೇಕಾಗಿದ್ದಂತ ಮೊಬೈಲ್ ನನ್ನ ಜೊತೆಗೆ ಕೆಲವೊಂದಷ್ಟು ಕೈದಿಗಳಿಗೆ ಅವ್ರಿಗೆ ಒಂದು 10,000 ರೂಪಾಯಿ ಮೊಬೈಲ್ ಅನ್ನ 50,000 ರೂಪಾಯಿ ಮಾರಾಟ ಮಾಡುವಂತದ್ದು. ಯಾಕಂದ್ರೆ ಇಲ್ಲಿ ನಜೀರ್ ಏನಿದ್ದಾನೆ ಉಗ್ರ, ಆತ 2022ರಲ್ಲಿ ಒಂದು ಇದೇ ಒಂದು ಚಾಂದ್ ಪಾಷಾ ಕೊಡ್ತಾ ಇದ್ದ. ಆ ಒಂದು ಸಂದರ್ಭದಲ್ಲಿ ಆತ ಯಾವ ಜೈಲಿಗೆ ಹೋಗ್ತಾ ಇದ್ದ, ಯಾವ ಪ್ರಕರಣದಲ್ಲಿ ಹೋಗ್ತಾ ಇದ್ದ, ಜೊತೆಗೆ ಯಾವ ನ್ಯಾಯಾಲಯದಲ್ಲಿ ಆತನಿಗೆ ಆ ಟ್ರಯಲ್ ಇತ್ತು, ಇವೆಲ್ಲ ಇನ್ಫಾರ್ಮೇಶನ್ ನ ಆ ಒಂದು ಜುನೇದ್ ತಾಯಿಗೆ ಬಂಧಿತ ಆರೋಪಿ ಉಗ್ರ ಉಗ್ರ ಏನಿದ್ದಾರೆ ಆತನಿಗೆ ಇನ್ಫಾರ್ಮೇಶನ್ ಕೊಡುವಂತ ಕೆಲಸವನ್ನ ಈ ಚಾಂದ್ ಪಾಷಾ ಮಾಡ್ತಾ ಇದ್ದ ಅನ್ನೋದು ಸ್ಪಷ್ಟವಾಗಿ NIA ಅಧಿಕಾರಿಗಳಿಗೆ ಗೊತ್ತಾಗಿತ್ತು.
Okay okay
ಹೀಗಾಗಿ ಆಕೆಯನ್ನು ಕೂಡ ಆತನನ್ನು ಕೂಡ ಅರೆಸ್ಟ್ ಮಾಡಿ NIA ಅಧಿಕಾರಿ ಈಗಾಗಲೇ ನ್ಯಾಯಾಲಯಕ್ಕೆ ಹಾಜರುಪಡಿಸುವಂತ ಸಿದ್ಧತೆ ಒಂದ್ ಕಡೆ ಮಾಡ್ಕೊಳ್ಳಾಗ್ತಿದೆ. ವಿದ್ಯಾ.
yes yes ಧನ್ಯವಾದ ಡೀಟೇಲ್ಸ್ಗೆ. ಉಗ್ರರ ಜೈಲು ಜಾಲಕ್ಕೆ ಈಗ ಶಾಕ್ ಕೊಟ್ಟಿದ್ದಾರೆ. ಒಂದು ಜೈಲಿಗೆ ರೈಡ್ ಆಗ್ಬೇಕಂತ, ಮೊದಲಿಗೆ ಜೈಲಲ್ಲೇ ರೈಡ್ ಆದ್ರೆ ಎಲ್ಲವೂ ಸರಿ ಆಗುತ್ತೆ. ಒಂದು ವಿರಾಮ ತಗೊಂಡು ವಾಪಸ್ ಬೇಗ ಬರ್ತೀವಿ.
ಕೇಶವ್ ವೆಡ್ಸ್ ಮೀನಾ ತೆರೆ ಹಿಂದಿನ ಹೈ ಡ್ರಾಮಾ. ಬ್ಯಾಂಗಲ್ ಬಂಗಾರಿ ಹಾಡಿಗೆ ಹೆಜ್ಜೆ ಹಾಕಿದ ವಿದ್ಯಾ ಬದ್ರು. ಮೌನ ಹೊಸ ಲುಕ್, ಫ್ಯಾನ್ಸ್ ಫಿದಾ. ವೀಕ್ಷಿಸಿ ಸೀರಿಯಲ್ ಸ್ಟಾರ್ಸ್ ಮಧ್ಯಾಹ್ನ 2:30ಕ್ಕೆ. ನಿಮ್ಗೆ ಜ್ಯೋತಿಷ್ಯ ಅಂದ್ರೆ ಇಷ್ಟನಾ? ಜ್ಯೋತಿಷ್ಯ ಶಾಸ್ತ್ರ ಕಲಿಯೋ ಆಸೆ ಇದೆಯಾ? ಭೂತ, ವರ್ತಮಾನ, ಭವಿಷ್ಯದ ಬಗ್ಗೆ ತಿಳಿಯೋದು ಹೇಗ್ ಗೊತ್ತಾ? 15 ದಿನದಲ್ಲಿ ಜ್ಯೋತಿಷ್ಯ ಪಂಡಿತರಾಗುವ ಸುವರ್ಣಾವಕಾಶ ಇಲ್ಲಿದೆ. ವಿಶ್ವಾದ್ಯಂತ 65,000 ಜನ ಜ್ಯೋತಿಷ್ಯ ಕಲಿತಿದ್ದಾರೆ, ಕಲಿಸ್ತಿದ್ದಾರೆ. ಪ್ಲಾನೆಟರಿ ಇಂಟೆಲಿಜೆನ್ಸ್ ಆಸ್ಟ್ರಾಲಜಿ ಕಲಿಸ್ತಾರೆ ಅಂತಾರಾಷ್ಟ್ರೀಯ ಜ್ಯೋತಿಷಿ ದಿನೇಶ್ ಗುರೂಜಿ. ವೀಕ್ಷಿಸಿ ನಕ್ಷತ್ರ ನಾಡಿ ಪ್ರತಿದಿನ ಬೆಳಗ್ಗೆ 9:30ಕ್ಕೆ.
Welcome back. Loan ಕೊಡಿಸೋದಾಗಿ ಅಮಾಯಕರಿಗೆ ವಂಚಿಸ್ತಾ ಇದ್ದಂತಹ ಗ್ಯಾಂಗ್ ಈಗ ತಗ್ಲಾಕೊಂಡಿದೆ. ಮಹಿಳೆಯರನ್ನೇ ಟಾರ್ಗೆಟ್ ಮಾಡಿ ವಂಚಿಸ್ತಾ ಇತ್ತು ಈ ಗ್ಯಾಂಗ್. ಕಾವೇರಿ ಸೌಹಾರ್ದ ಆಕ್ಸಿಸ್ ಫಿನ್ಕಾರ್ಪ್ ಹೆಸರಲ್ಲಿ ಮೋಸ ಮಾಡ್ತಾ ಇದ್ರು. ಸೂರ್ಯ ಅಮೃತ್ ಗೌಡ ಎಂಬಾತರಿಂದ ನಕಲಿ ಬ್ಯಾಂಕ್ ಹೆಸರಲ್ಲಿ ವಂಚಿಸಿದ್ದಾರೆ. ಬಸವೇಶ್ವರ ನಗರದಲ್ಲಿ ಬ್ಯಾಂಕ್ ಇದೆ ಅಂತ ಸುಳ್ಳು ಮಾಹಿತಿ ಹಂಚಿಕೊಂಡು ಬಸವೇಶ್ವರ ನಗರದಲ್ಲಿ ಕೊಟ್ಟಿದ್ದ ಬ್ಯಾಂಕ್ ಅಡ್ರೆಸ್ ಫುಲ್ ಫೇಕ್. ಈಗ ಬೆಂಗಳೂರು ಸೇರಿದಂತೆ ಹಲವು ಕಡೆ ಈ ವಂಚಕರು ಇದೇ ರೀತಿಯಾಗಿ ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡಿದ್ದಾರೆ. ಬೆಂಗಳೂರಿನ ವೃದ್ಧೆಯೊಬ್ಬರಿಗೆ ಲೋನ್ ಕೊಡಿಸ್ತೀನಿ ಅಂತ ಹೇಳಿ ವಂಚನೆ ಮಾಡಿದ್ದಾರೆ. ಲೋನ್ ಹೆಸರಲ್ಲಿ ವೃದ್ಧೆಯಿಂದ 40,000 ರೂಪಾಯಿ ಪಡೆದು ವಂಚಿಸಿದ್ದಾರೆ. ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಆ ವೃದ್ಧೆ ಈಗ ಬಂದು ದೂರು ಕೊಟ್ಟಿದ್ದಾರೆ. ಇದುವರೆಗೂ ಕೂಡ ಆರೋಪಿಗಳನ್ನ ಬಂಧಿಸೋಕೆ ಪೊಲೀಸರು ಹಿಂದೇಟ ಹಾಕ್ತಾ ಇದ್ದಾರಂತೆ. ಯಾಕೆ, ಬೇರೆ ಏನ್ ಕೆಲಸ ಇದೆ ಇವ್ರಿಗೆ? ಪೊಲೀಸ್ ಠಾಣೆಗೆ ಅಲೆದು ಅಲೆದು ಪಾಪ ಆ ವೃದ್ಧೆ ಸಾಕಾಗಿ ಹೋಗಿದ್ದಾರೆ. ಓಕೆ ನೋಡಿ, ಮೋಸ ಹೋಗೋರು ಇರೋ ತನಕ ಮೋಸ ಮಾಡೋರು ಇದೇ ಇರ್ತಾರೆ ಅಂತ ನಾವು ಹಲವಾರು ಸಲ ಕೇಳ್ಕೊಂಡು ಬಂದಿದ್ದೀವಿ. ಅವ್ರವ್ರ ಅನುಭವಕ್ಕೂ ಕೂಡ ಬಂದಿರುತ್ತೆ. ಈ ಗ್ಯಾಂಗ್ ಏನ್ ಮಾಡ್ತಿತ್ತು ಅಂದ್ರೆ, ಯಾರು ಹೆಣ್ಮಕ್ಳಿಗೆ ಫಿನಾನ್ಷಿಯಲಿ ಪ್ರಾಬ್ಲಮ್ ಇರುತ್ತೆ, ಲೋನ್ ಗಿನ್ ಬೇಕಾಗಿರುತ್ತೆ ಅಂಥವ್ರುಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ರು. ನಿಮಗೆ ಲೋನ್ ಕೊಡಿಸ್ತೀವಿ ಅಂತ ಹೆಸರೇ ಇರ್ತಾ ಇರ್ಲಿಲ್ಲ ಅಂತ ಬ್ಯಾಂಕ್ಗಳ ಹೆಸರನ್ನ ಅಡ್ರೆಸ್ ಅನ್ನ ಹೇಳಿ ಲೋನ್ ಕೊಡ್ಸೋಷ್ಟೊತ್ತಿಗೆ ಇಷ್ಟಿಷ್ಟು ಅಪ್ರೂವ್ ಆಗ್ಬೇಕು ಅಂದ್ರೆ ಇಷ್ಟಿಷ್ಟು ಕಮಿಷನ್ ಅಂತಾನೋ ಮತ್ತೊಂದೋ ಮಗದೊಂದೋ ಹೇಳಿ 30,000, 50,000, 60,000 ಹಿಂಗ್ ಪೀಕ್ತಾ ಇದ್ರು. ಪಾಪ ಒಂದ್ ಅಜ್ಜಿ ಪಾಪ ಹಂಗೆ 40,000 ಕೊಟ್ಟು ಅಲ್ಲಿ ಹೋಗಿ ನೋಡಿದ್ರೆ ಬ್ಯಾಂಕೇ ಇರ್ಲಿಲ್ವಂತೆ. ಹಿಂಗಾಗಿದೆ ನೋಡಿ ಸ್ವಾಮಿ, ನಂಗೆ ನ್ಯಾಯ ಕೊಡಿಸ್ಕೊಡಿ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸರು ಆ ವಿಚಾರವನ್ನ ಕಿವಿಗೆ ಹಾಕೊಳ್ತಾ ಇಲ್ಲ ಅಂತ. ಯಾಕೆ ಕಿವಿ ಕೇಳಿಸ್ತಾ ಇಲ್ವಾ, ಏನ್ ಮಾಡ್ತಾ ಇದ್ದೀರಿ, ಅಥವಾ ನೀವುಗಳೇನಾದ್ರೂ ಶಾಮೀಲಾಗಿದ್ದೀರಿ ಅಂತ ಆರೋಪ ಮಾಡ್ಬೇಕಾ ನಿಮ್ಗಳ ಮೇಲೆ? ಪೊಲೀಸರು ನಿಮಗೆ ಇನ್ನೇನ್ ಕೆಲಸ ಇದೆ, ಇಂಥವುಗಳನ್ನ ಸಾಲ್ವ್ ಮಾಡೋದೇ ಕೆಲಸ ಅಲ್ವಾ? ಎಲ್ಲಿಗೆ ಹೋಗ್ತಾರ ಅಜ್ಜಿ ಈಗ 40,000 ರೂಪಾಯಿ ಪಾಪ ಎಲ್ಲೆಲ್ಲಿ ವಂಚಿದ್ರೋ ಏನ್ ಕತೆನೋ. ಹೋಗಿ ಸ್ಟೇಷನಿಗೆ ಕೊಟ್ಟರು ಕೂಡ ಸ್ಟೇಷನ್ ಅಲ್ಲಿ ಗಮನನೇ ಹರಿಸ್ತಾ ಇಲ್ಲ ಅಂತ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ರಿ ಈ ಗ್ಯಾಂಗ್ CCTV footage ಅನ್ನು ಗಮನಿಸಿದಾಗ ಅವರು ಬಂದು ಈಗ ಅಜ್ಜಿ ಹತ್ರ ಮಾತಾಡಿರೋದು, ಹಣ ಇಸ್ಕೊಂಡಿರೋದು ಇವೆಲ್ಲವೂ ಕೂಡ ರೆಕಾರ್ಡ್ ಆಗಿದೆ.
ಅದು ಒಬ್ಬ ಬೈಕಲ್ಲಿ ಬಂದು ಅಂಗಡಿ ಅಂಗಡಿಗೆ, ಸಂಘಗಳಿಗೆ ನಾವು ಲೋನ್ ಕೊಡ್ತೀವಿ, ವ್ಯಾಪಾರಸ್ಥರಿಗೆ ಮತ್ತು ಬಿಸ್ನೆಸ್ ಅವ್ರಿಗೆ ಲೋನ್ ಕೊಡ್ತೀವಿ. ಕಾವೇರಿ ಸೌಹಾರ್ದೀಯ ಬ್ಯಾಂಕು, 70 ಪೈಸಾ ಇಂಟ್ರೆಸ್ಟು, ಅವಶ್ಯಕತೆ ಇದ್ದವ್ರು ತೊಗೋಬೋದು, ಇಂಪ್ರೂವ್ ಆಗೋದಕ್ಕೆ ಭಾಳ ಇದಾಗುತ್ತೆ ಅಂತ ಹೇಳಿದರು. ಹಾಗಾಗಿ ನಾವು ವಿಸಿಟಿಂಗ್ ಕಾರ್ಡ್ ಹಂಚಿದ್ರು. ನಾನು ಆ ಕಾರ್ಡ್ ತೊಗೊಂಡು ಆಯಿತು, ಎಷ್ಟು ಇಂಟ್ರೆಸ್ಟು ಅಂತ ಕೇಳಿದೆ. 70 ಪೈಸಾ ಅಂದ್ರಲ್ಲ, ಸರಿ ಆಯಿತು, ನಾನು ಮಿಷಿನ್ ತೊಗೊಳ್ಬೇಕಾಗಿತ್ತು, ಒಂದು ಎಂಬ್ರಾಯ್ಡ್ರಿಂಗ್ ಮಿಷಿನು. ಅದಕ್ಕೆ ಆಯಿತು ಲೋನ್ ಕೊಡಿಸಿ ಅಂತ ಅಂದ್ವಿ. ಒಬ್ಬ ಪರ್ಸನ್ಗೆ 1 ಲಕ್ಷದಿಂದ 5 ಲಕ್ಷವರೆಗೂ ಕೊಡಿಸ್ತೀವಿ ಅಂದರು. ಸರಿ, 5 ಲಕ್ಷ ಕೊಡಿಸಿದ್ರೆ ನಾವು ಅಂಗಡಿಗೆಲ್ಲ ಐಟಮ್ಗಳು ಹಾಕೋಬೋದಲ್ಲ ಅಂತ ಕೇಳಿದೆ. ಅದಕ್ಕೆ 2 ಅಕೌಂಟ್, ಅದು ಒಬ್ಬ ಪರ್ಸನ್ಗೆ 5 ಲಕ್ಷ ಕೊಡೋದು, ಇಬ್ಬರಿಂದ 10 ಲಕ್ಷ ಕೊಡಿಸ್ತೀವಿ ಅಂದರು. ಸರಿ ಆಯಿತು, ನಾನು 2 ಅಕೌಂಟ್ ಮಾಡಿಸ್ದೆ. ಒಂದು ಅಕೌಂಟ್ಗೆ 5,225 ರೂಪಾಯಿ, 250 ರೂಪಾಯಿ, 5,250.
ಓಪನ್ ಮಾಡೋಕ್ಕೆ ಎರಡು ಅಕೌಂಟಿಂದ 10,500 ರೂಪಾಯಿ ಕೊಟ್ಟಿದ್ದೀನಿ. ಆಮೇಲೆ ಗೌರ್ಮೆಂಟಿಂದ ಸಬ್ಸಿಡಿ ಸಿಕ್ಕತ್ತೆ, ಅದಕ್ಕೆ ನೀವು 15,000 ಹಾಕಬೇಕು, ನಿಮ್ಮ ಅಕೌಂಟಿಂದ ಹಾಗೆ ತೊಗೊಬಿಡ್ತೀವಿ ಅಂದರು. ನಾ ಹೇಳಿದೆ ಗೌರ್ಮೆಂಟ್ ಸಬ್ಸಿಡಿ ಬೇಡ ನನಗೆ, ನಾನು ಗೌರ್ಮೆಂಟಿಗೆ ದುಡ್ಡು ಕಟ್ತೀನಿ, ನನಗೆ ಗೌರ್ಮೆಂಟ್ ಸಬ್ಸಿಡಿನೇ ಬೇಡ ಅಂದೆ. ಮತ್ತು ಅವ್ರು ಹೇಳಿದ್ರು ಇನ್ಸೂರೆನ್ಸ್ ಹಣ ಕಟ್ಟಲೇಬೇಕು, ಕಟ್ಟಿದ್ರೇ ಇದಾಗೋದು ಅಂತಂದರು. ಸರಿ, 5 ಲಕ್ಷ 10 ಲಕ್ಷ ಕೊಡ್ತಾರಲ್ಲ, ಇನ್ಸೂರೆನ್ಷನ್ ಕಟ್ಟಬೇಕೇನು ಅಂತ ಒಂದು ಇನ್ಸೂರೆನ್ಷನ್ಗೆ 13,650 ರೂಪಾಯಿ ಒಂದು ಫೋನ್ಪೇ ಮಾಡಿದ್ದೀನಿ. ಆಮೇಲೆ ಇನ್ನೊಂದಕ್ಕೆ ಕಾಸಿರಲಿಲ್ಲ. ನಾ ಹೇಳ್ದೆ ಇದೊಂದು ಪಾಸ್ ಮಾಡಿ, ಒಂದನ್ನ ಪಾಸ್ ಮಾಡಿ, ನೆಕ್ಸ್ಟ್ ಅದಾದಮೇಲೆ ಇನ್ನೊಂದು ತೊಗೋತೀವಿ ಅಂದೆ. ಇಲ್ಲ ಇಲ್ಲ, ನಮಗೆ ತಿಂಗ್ಳೆಂಡು ಅವ್ರದ್ದೇನೋ ಬ್ಯಾಂಕಲ್ಲೇನೋ ಟೋಟಲ್ ಅವರು 37,000 37, 38,000 ತಗೊಂಡವ್ರು.
ಟೋಟಲ್ ಎಷ್ಟು ಇಸ್ಕೊಂಡಿದ್ರು?
ಆಫೀಸ್ ಇಲ್ಲ ಅವ್ರದ್ದು, ನಾವು ಹುಡ್ಕಿದ್ವಿ.
ಅವ್ರ ಹೆಸರು
ಅವನೊಬ್ಬನೇ ಒಬ್ಬ ಬಂದು ಸೂರ್ಯ ಅಮೃತ್ ಗೌಡ ಅಂತ ಬಂದು ವಿಸಿಟಿಂಗ್ ಕಾರ್ಡ್ ಹಂಚ್ತಾನೆ. ಇವನು ಹಂಚಿದ ಮೇಲೆ ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೋದ್ಮೇಲೆ ಇನ್ನೊಂದು 101 ಲಾಸ್ಟ್ ನಂಬರು 006 ಬರುತ್ತೆ. ಅವರಲ್ಲಿ ಥ್ರೂ ಕಾಲಲ್ಲಿ ಸೂರ್ಯನಾರಾಯಣ್ ಸೂರ್ಯಗೌಡ ಅಂತ ಬರುತ್ತೆ. ಅವರು ಬಂದು ನಾವು ಮ್ಯಾನೇಜರ್ ಮಾತಾಡ್ತಿರೋದು, ನಮ್ಮ ಕಡೆಯವ್ರು ನಿಮಗೆ ವಿಸಿಟಿಂಗ್ ಮಾಡಿದಾರ, ಹಾಗಿದ್ರೆ ಅವ್ರಿಗೆಲ್ಲ ಲಂಚ ಪಂಚ ಕೊಡಬೇಡಿ, ಅವ್ರು ಏನಾದ್ರು ದುಡ್ಡು ಕೇಳಿದ್ರೆ ನಮಗೆ ಫೋನ್ ಮಾಡಿ, ಏನೇ ಪ್ರಾಬ್ಲಮ್ ಇದ್ರೆ ಈ ನಂಬರಿಗೆ ಫೋನ್.
ಎಷ್ಟು ಜನ ಬಂದಿದ್ರು ಒಟ್ಟು?
ಒಬ್ಬನೇ
ಸೂರ್ಯ ಗೌಡ
ಗೌಡ, ಅಮೃತ್ ಗೌಡ ಅನ್ನೋನು ಒಬ್ಬನೇ ನಮಗೆ ಫೋನ್ ಮಾಡಿ ಎಂಕ್ವೈರಿ ಮಾಡೋದು ಸೂರ್ಯಗೌಡ.
ಅವ್ರು ಮತ್ತೆ ಫೋನ್ ಮಾಡಿದ್ರೆ ಏನು ಹೇಳ್ತಾರೆ?
ನನಗೆ ಗೊತ್ತಿಲ್ಲ, ಸ್ವಿಚ್ ಆಫು ಸೂರ್ಯಗೌಡಂದು ಸ್ವಿಚ್ ಆಫು, ತಗೊಂಡ್ಮೇಲೆ ಎಲ್ಲ ಆದ್ಮೇಲೆ ಸ್ವಿಚ್ ಆಫು, ಆಯಪ್ಪಂದು ಸ್ವಿಚ್ ಆಫು. ಪ್ರತಿಯೊಂದನ್ನು ಕೊಡಕ್ ಮುಂಚೆ ಅವ್ರು ಹೇಗ್ ಮಾತಾಡಿದ್ರು.
ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ ಅಜಯ್ ನೀಡ್ತಾರೆ. ಅಜಯ್, ಈ ರೀತಿಯ ದೋಖಾಗಳು ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ಬಟ್ ಪ್ರಶ್ನೆ, ಪೊಲೀಸರು ಯಾಕೆ ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರು ತಗೊಳ್ತಾ ಇಲ್ಲ? ಅಂಡ್ ಈ ಗ್ಯಾಂಗ್ ಬಗ್ಗೆ ಏನ್ ಸಿಗ್ತಾ ಇದೆ ಮಾಹಿತಿ ಸದ್ಯಕ್ಕೆ?
ವಿದ್ಯಾ, ಲೋನ್ ಕೊಡ್ತೀವಿ ಅಂತೇಳಿ ಕೆಲವೊಂದಷ್ಟು ಬರೀ ಮಹಿಳೆಯರನ್ನ, ವೃದ್ಧರನ್ನ ಜೊತೆಗೆ ಕೆಲವೊಂದಷ್ಟು ಈ ಮಹಿಳೆಯರ ಸಂಘ ಮಾಡ್ಕೊಂಡಿರ್ತಾರೆ. ಈ ಸ್ತ್ರೀ ಶಕ್ತಿ ಸಂಘ ಸೇರಿದಂತೆ ಕೆಲವೊಂದಷ್ಟು ಸಂಘಗಳನ್ನ ಮಾಡ್ಕೊಂಡಿರ್ತಾರಲ್ಲ, ಅವ್ರ ಅಂತವ್ರನ್ನೇ ಇವರು ಒಂದು ಟಾರ್ಗೆಟ್ ಅನ್ನ ಮಾಡ್ತಾರೆ. ಟಾರ್ಗೆಟ್ ಅನ್ನ ಮಾಡಿ ನಮ್ಮ ಹತ್ರ ಒಂದು ಬ್ಯಾಂಕ್ ಇದೆ, ಅಂದ್ರೆ ಕಾವೇರಿ ಸೌಹಾರ್ದ ಆಕ್ಸಿಸ್ ಪಿನ್ ಕಾರ್ಪ್ ಹೆಸರಲ್ಲಿ ಒಂದು ಬ್ಯಾಂಕ್ ಇದೆ. ಬಸವೇಶ್ವರ ನಗರ ಸೇರಿದಂತೆ ಬೆಂಗಳೂರಿನಲ್ಲಿ ಹಲವು ಕಡೆಗಳಲ್ಲಿ ನಮ್ಮ ಬ್ಯಾಂಕ್ ಇದೆ. ನಿಮ್ಗೆ 70 ಪೈಸೆಯಲ್ಲಿ ನಿಮ್ಮ ಇಂಟ್ರೆಸ್ಟ್ ಅಲ್ಲಿ ನಿಮ್ಗೆ ಒಂದು ಬಡ್ಡಿ ರೂಪದಲ್ಲಿ ನಾವು ಹಣವನ್ನ ಕೊಡ್ತೀವಿ, ಅದಕ್ಕಾಗಿ ನೀವು ಏನು ಎಕ್ಸ್ಟ್ರಾ ಕಟ್ಟಂಗಿಲ್ಲ ಅಂತ ಹೇಳಿ ಕೆಲವೊಂದಷ್ಟು ಮಾಹಿತಿನ ಕೊಡ್ತಾರೆ. ಆದ್ರೆ ಕೆಲವೊಂದಷ್ಟು ಜನಗಳು ಈಗಾಗಲೇ ಯಾಮಾರಿದ್ದಾರೆ. ಯಾವ ರೀತಿ ಅಂತಂದ್ರೆ, ಮೊದಲಿಗೆ ಆಯ್ತು ಅಕೌಂಟ್ ಅನ್ನ ಮಾಡಿಸ್ಬೇಕು ನಿಮ್ಮ ಹೆಸರಲ್ಲಿ ಅಂತ ಹೇಳಿ, ಜಾಯಿಂಟ್ ಅಕೌಂಟ್ ಅನ್ನ ಮಾಡಿಸ್ಬೇಕು ಅಂತ ಹೇಳಿ ಮೊದಲಿಗೆ 5,300 ರೂಪಾಯಿ ಹಣವನ್ನ ಕಟ್ಟಬೇಕು. ಅಂದ್ರೆ ಇಲ್ಲಿ 1ರಿಂದ 5 ಲಕ್ಷವರೆಗೂ ನಾವು ಲೋನ್ ಅನ್ನ ಕೊಡ್ತೀವಿ, ಅದು 70 ಪೈಸದಲ್ಲಿ ಅಂದಾಗ ಆಲ್ಮೋಸ್ಟ್ ಎಲ್ಲರೂ ತಗೋತಾರೆ, ಟ್ರೈ ಮಾಡ್ತಾರೆ. ಅದಕ್ಕೂ ಕೂಡ ಆ ಒಂದು ಸಂದರ್ಭದಲ್ಲಿ ಯಾಮಾರದಂತಹ ಮಹಿಳೆಯರು ಯಾರಾದ್ರೂ ಇತ್ತಂದ್ರೆ ಅಂತವ್ರನ್ನ ಟಾರ್ಗೆಟ್ ಮಾಡ್ತಾರೆ. ಆ ರೀತಿಯಾಗಿ 70 ಪೈಸೆ ಲೆಕ್ಕದಲ್ಲಿ 5 ಲಕ್ಷ ಕೊಡ್ತೀವಿ ಅಂತೇಳಿ ಆ ಅಕೌಂಟ್ ಅನ್ನ ಓಪನ್ ಮಾಡಿಸ್ಬೇಕು ಅಂತೇಳಿ ಮೊದಲಿಗೆ ಒಂದು ಅಮೌಂಟ್ ಅನ್ನ ಪಡ್ಕೊಂತಾರೆ. 5,300 ಚಿಲ್ಲರೆಯಷ್ಟು ಒಂದು ಹಣವನ್ನ ಪಡ್ಕೊಂತಾರೆ. ಅದಾದ ನಂತರ ಕೆಲವೊಂದಷ್ಟು 2 ದಿನ ಬಿಟ್ಕೊಂಡು ನಿಮ್ಗೆ ಸಬ್ಸಿಡಿ ಬರುತ್ತೆ ಅಂತೇಳಿ ಮತ್ತೆ ಹಣವನ್ನ ಕೊಡ್ಬೇಕಂತೇಳಿ ಮತ್ತೆ 13,620 ರೂಪಾಯಿ ಹಣವನ್ನ ಪಡ್ಕೊಂತಾರೆ. ಯಾಕಂದ್ರೆ ಅಲ್ಲಿ ಸಬ್ಸಿಡಿ ಬರುತ್ತೆ, ಜೊತೆಗೆ 70% 70 ಪೈಸಾ ನಿಮ್ಗೆ ಬಡ್ಡಿ ರೂಪದಲ್ಲಿ ಕಡಿಮೆ ಬಡ್ಡಿ ದರದಲ್ಲಿ ನಿಮ್ಗೆ ಸಿಗುತ್ತೆ ಅಂತ ಹೇಳಿ ನಂಬಿಸಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಮಾಡ್ಕೊಂತಾ ಇದ್ರು. ಅದೇ ರೀತಿಯಾಗಿ ನಂತರ ಮತ್ತೆ ಅವರು ಇನ್ಶೂರೆನ್ಸ್ ಅನ್ನ ಮಾಡಿಸ್ಲೇಬೇಕು, ಇದಕ್ಕಾಗಿ ಮತ್ತೆ ನೀವು 10,000 ಹಣವನ್ನ ಕೊಡ್ಬೇಕು ಅಂತ ಹೇಳಿ ಹಂತ ಹಂತವಾಗಿ 40,000ಕ್ಕೂ ಹೆಚ್ಚು ಹಣವನ್ನ ಪಡ್ಕೊಂತಾರೆ. ಆ ಒಂದು ಪಡ್ಕೊಂಡಂತ ಹಣವನ್ನ ಯಾವಾಗ ಸಂಪೂರ್ಣವಾಗಿ ಬರುತ್ತೋ ನಂತರ ಅವರು ಆಟವನ್ನ ಆಡೋದಕ್ಕೆ ಶುರು ಮಾಡ್ಕೊಂತಾರೆ. ಅಂದ್ರೆ ನಿಮ್ಗೆ ಬ್ಯಾಂಕ್ ಲೋನ್ ಆಗುತ್ತೆ, ಅಪ್ರೂವಲ್ ಆಗಿದೆ ನಿಮ್ಗೆ, ಇನ್ನೇನು ಸ್ವಲ್ಪ ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ನಿಮ್ಗೆ ಅಕೌಂಟ್ಗೆ ಬರುತ್ತೆ ಅಂತ ಹೇಳಿ ಯಾಮಾರಿಸ್ತಾರೆ. ನಂತರ ಯಾವಾಗ ಲೋನ್ ಅನ್ನ ಪಡ್ಕೊಂಡಂತ ಒಂದು ಪಡೆಯುವಂತ ಸಂದರ್ಭದಲ್ಲಿ ಅವರು ಅಕೌಂಟ್ಗೆ ಇನ್ನೂ ಬಂದಿಲ್ಲ ಅಂತ ಹೇಳಿ ಮಹಿಳೆಯರು ಸಾಕಷ್ಟು ಕರೆ ಮಾಡಿದಂತ ಸಂದರ್ಭದಲ್ಲಿ ನೇರವಾಗಿ ಅವರು ಬ್ಲಾಕ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಅದೇ ರೀತಿಯಾಗಿ ಒಂದು ಸ್ವಿಚ್ ಆಫ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಬೇರೆ ಯಾರಾದ್ರೂ ಅನ್ನೋನ್ ನಂಬರ್ ಇಂದ ಫೋನ್ ಮಾಡಿದ್ರೆ ಅವರು ಅದೇ ವ್ಯಕ್ತಿಗಳು, ಈ ಅಮೃತ್ ಗೌಡ ಹಾಗೂ ಸೂರ್ಯ ಅಂತ ಏನಿದ್ದಾರೆ ಅವ್ರು ಮಾತಾಡ್ತಾರೆ. ಮತ್ತೆ ಬೇರೆ ಲೇಡೀಸ್ ಯಾರಾದ್ರೂ ಮಾತಾಡುವಂತ ಸಂದರ್ಭದಲ್ಲಿ ಮತ್ತೆ ಲೋನ್ ಕೊಡ್ತೀವಿ ಅಂತಾನೆ ಹೇಳ್ತಾರೆ. ಆದ್ರೆ ಯಾವಾಗ ಈ ಹಿಂದೆ ದುಡ್ಡು ಕೊಟ್ಟಿರ್ತಾರಲ್ಲ ಅವ್ರಿಗೆ ಒಂದು ಇನ್ಶೂರೆನ್ಸ್ ಇದು ಮಾಡೋದಕ್ಕೆ ಅಥವಾ ಅಕೌಂಟ್ ಓಪನ್ ಮಾಡೋದಕ್ಕೆ ಅವ್ರು ಫೋನ್ ಮಾಡಿದ್ರೆ ಮಾತ್ರ ಸ್ವಿಚ್ ಆಫ್ ಬ್ಲಾಕ್ ಅಂತ ಮಾಡ್ಕೊಂಡಿರ್ತಾರೆ. ಸದ್ಯ ಇದೇ ರೀತಿಯಾಗಿ ವೃದ್ಧೆ ಒಬ್ರು 40,000 ರೂಪಾಯಿ ಹಣವನ್ನ ಕೊಟ್ಟು ಈಗಾಗಲೇ ಕಳ್ಕೊಂಡಿದ್ದಾರೆ.
Okay,
ಅದೇ ರೀತಿಯಾಗಿ ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿ ದೂರನ್ನು ಕೂಡ ಕೊಟ್ಟಿರ್ತಾರೆ. ಆದ್ರೆ ಪೊಲೀಸರು ಯಾಕೆ ಈ ಒಂದು ಪ್ರಕರಣವನ್ನ ಸೀರಿಯಸ್ ಆಗಿ ತೆಗೆದುಕೊಂಡಿಲ್ಲ? ಯಾಕಂದ್ರೆ ಕಳೆದ ಒಂದು 10 ದಿನದಿಂದಲೂ ಸ್ಟೇಷನ್ ಹತ್ರ ಹೋಗ್ತಾ ಇದ್ದಾರೆ. ಸ್ಟೇಷನ್ ಹತ್ರ ಹೋಗಿ ಇನ್ಸ್ಪೆಕ್ಟರ್ ಭೇಟಿ ಮಾಡ್ತಾರೆ, ಅದೇ ರೀತಿಯಾಗಿ ಸಬ್ ಇನ್ಸ್ಪೆಕ್ಟರ್ ಭೇಟಿ ಮಾಡ್ತಾ ಇದ್ದಾರೆ. ಅವರು ನೇರವಾಗಿ ಆ ಒಂದು ಅಮೃತ್ ಗೌಡ ಅಂತ ಏನಿದ್ದಾನೆ ಒಂದ್ ಚಕ ಆತನಿಗೆ ಕರೆ ಮಾಡಿದಂತ ಸಂದರ್ಭದಲ್ಲಿ ಆತ ನಾನು ಆಯ್ತು ನಾನು ಕೊಡ್ಬೇಕಾದ್ರೆ ದುಡ್ಡು ಕೊಡ್ತೀನಿ, ನಂಗೆ ಟೈಮ್ ಕೊಡ್ರಿ ಅಂತ ಹೇಳಿ ಪೊಲೀಸರಿಗೆ ರಿಟರ್ನ್ ಮಾತಾಡುವಂತ ಸಂದರ್ಭದಲ್ಲಿ ಕೂಡ ಪೊಲೀಸರು ಕೈಲ ಏನು ಆಗದಲ್ಲ ಒಂದು ರೀತಿಯಲ್ಲಿ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಂಡಿದ್ರೆ.
yes,
ಸದ್ಯ ವೃದ್ಧೆ ಕೂಡ ಸಾಕಷ್ಟು ಬಾರಿ ಸ್ಟೇಷನ್ಗೆ ಹೋಗಿ ಅಲ್ಲಿ ಒಂದು ನ್ಯಾಯ ಕೊಡ್ಸಿ ಅಂತ ಹೇಳಿ ಸಾಕಷ್ಟು ಒಂದು ಬೇಡಿಕೆನ ಇಟ್ಟಿರುವಂತದ್ದು ಇದೆಯಾ.
okay, ಧನ್ಯವಾದ ಡೀಟೇಲ್ಸ್ಗೆ. ನೆಲಮಂಗಲದಲ್ಲಿ ಯುವಕನ ಬಟ್ಟೆ ಬಿಚ್ಚಿ ಹಲ್ಲೆ ಮಾಡಿದ ಪ್ರಕರಣ ಇತ್ತಲ್ಲ, ತಲೆಮರೆಸಿಕೊಂಡಿದ್ದ ಆರೋಪಿ ಹೇಮಂತ್ ಈತನನ್ನ ಬಂಧನ ಮಾಡಲಾಗಿದೆ. ಈತ ಈ ಪ್ರಕರಣದಲ್ಲಿ A2 ಆರೋಪಿ ಹೇಮಂತ್, ಈತನನ್ನ ಸೋಲದೇವನಹಳ್ಳಿ ಪೊಲೀಸರು ಈಗ ಬಂಧಿಸಿದ್ದಾರೆ. ತುಮಕೂರಿನಲ್ಲಿ ತಲೆಮರೆಸಿಕೊಂಡಿದ್ದ ಈತ A1 ಆರೋಪಿ ಶಿವಶಂಕರ್ ಜೊತೆ ಗುರುತಿಸಿಕೊಂಡಿದ್ದ. ಹೇಮಂತ್ ಮೇಲೆ ಇದೇನು ಹೊಸ ಕೇಸಲ್ಲ, ಹಳೆ ಕೇಸ್ಗಳು ಕೂಡ ಇದ್ದುವಂತೆ. 2023ರಲ್ಲಿ ಬೈಕ್ ವಿಚಾರದಲ್ಲಿ ಗಲಾಟೆ ಮಾಡ್ಕೊಂಡಿದ್ದ. 24ರಲ್ಲಿ, ಅಂದ್ರೆ 2024ರಲ್ಲಿ ಗಲಾಟೆ ಕೇಸ್ ಒಂದಾಗಿತ್ತು, ಅದರಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಈಗ ಹುಡುಗಿ ವಿಚಾರಕ್ಕೆ ಸಿಕ್ಕಾಕೊಂಡಿದ್ದಾನೆ. ಈ ಪ್ರಕರಣದಲ್ಲಿ ಈತ A2 ಆರೋಪಿ. ಪ್ರತಿಷ್ಠಿತ ಕಾಲೇಜಿನಲ್ಲಿ ಎಂಜಿನಿಯರಿಂಗ್ ಮಾಡ್ತಾ ಇದ್ದಾನೆ ಈತ ಹೇಮಂತ್. ಕೇವಲ 50% ಹಾಜರಾತಿ ಹೊಂದಿದ್ದಾರಂತೆ. ಇಂಥ ಕೆಲಸಗಳಲ್ಲಿ ಅಲ್ಲಿ ಓಡಾಡ್ತಾ ಇದ್ರೆ ಕಾಲೇಜಿಗೆ ಹೆಂಗೆ ಹೋಗ್ತಾನೆ? ಅಟ್ಲೀಸ್ಟ್ 50% ಇದೆಯಲ್ಲ ಅಂತ ಖುಷಿ ಪಡ್ಬೇಕೇನೋ. ಬರೀ ಈತಂದಿದೆ ಗಲಾಟೆಗಳಲ್ಲಿ ಹೋಗೋದು, ಭಾಗ್ಯ ಆಗೋದು. ಬೇರೆ ಯುವಕರ ಜೊತೆ ಸೇರಿ ಗಲಾಟೆಯ ಪ್ರವೃತ್ತಿಯನ್ನ ಬೆಳೆಸ್ಕೊಬಿಟ್ಟಿದ್ದ ಈತ. ಹೇಮಂತ್ ಹಲ್ಲೆ ಕೇಸ್ನಲ್ಲಿ ಈಗ ಹೇಮಂತ್ನನ್ನ ಪೊಲೀಸರು ಜೈಲಿಗಟ್ಟಿದ್ದಾರೆ. ಹೇಮಂತ್, ಇದು ರೇಣುಕಾ ಸ್ವಾಮಿ ಕೇಸ್ ರೀತಿಯಲ್ಲೇ ಮತ್ತೊಂದಾಗಿತ್ತಲ್ಲ, ಅಲ್ಲಿ ಶೆಡ್ಡು ಇಲ್ಲಿ ಖಾಲಿ ಬೈಲು. ಈ ಸುದ್ದಿಯನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ಬಿತ್ತರಿಸಿತ್ತು ವಿಸ್ತಾರವಾಗಿ. ಇದ್ರ ಬೆನ್ನಲ್ಲೇ ಕೆಲವರು ತಲೆ ಮರೆಸ್ಕೊಂಡಿದ್ರು. ಅದರಲ್ಲಿ A2 ಆರೋಪಿ ಹೇಮಂತ್ ಅಂತ, ಈತನನ್ನ ಕೂಡ ಈಗ ಅರೆಸ್ಟ್ ಮಾಡಿದ್ದಾರೆ. ತುಮಕೂರಿನಲ್ಲಿ ತಲೆ ಮರೆಸ್ಕೊಂಡಿದ್ದಂತೆ. ಈ ತರದ್ದು ಇದು ಹೊಸ ಚಾಳಿ ಅಲ್ಲ, ಇಂತಹದ್ದೇ ಗಲಭೆಗಳಲ್ಲಿ ಗಲಾಟೆಗಳಲ್ಲಿ ಭಾಗಿಯಾಗ್ತಾ ಇದ್ದ. ಹಿಂದೆಯೂ ಕೂಡ ಒಂದು 3-4 ಕೇಸ್ ಈತನ ಮೇಲೆ ಇದೆ. ಇನ್ನು ಬೈಕ್ ಗಲಾಟೆ, ಗುಂಪು ಗಲಾಟೆ, ಇದರಲ್ಲಿ ಹೋಗಿ ಶೋ ಆಫ್ ಕೊಡೋದು ಹೀರೋ ತರ. ಈ ಕೇಸ್ನಲ್ಲೂ ಕೂಡ ಹುಡುಗಿ ವಿಚಾರದಲ್ಲಿ ಬಂದಿದ್ದಾನೆ, ತಗ್ಲಾಕೊಂಡಿದ್ದ. ಆ ಕಾಲೇಜ್ ಅಟೆಂಡೆನ್ಸ್ ಅಂತ ಕೇಳಿದ್ರೆ ಎಂಜಿನಿಯರಿಂಗ್ ಮಾಡ್ತಾ ಇರೋದು ಈತ, ಅಟೆಂಡೆನ್ಸ್ ಕೇವಲ 50% ಇದೆಯಂತೆ. ಅಂದ್ರೆ ಕಾಲೇಜಿಗೆ ಈತ ಹೋಗೇ ಇಲ್ಲ. ಈತನದ್ದೇನು ಮ್ಯಾನೇಜ್ಮೆಂಟ್ ಸೀಟ್ ಅಂತ ಕಾಣುತ್ತೆ ಇದು ನನಗೇನೋ ಅನ್ಸ. ಈ ತರ ಪೊಳ್ ಪೊಳ್ಳಾಗಿ ಆಡ್ಕೊಂಡು ಒಂದ್ ರೀತಿ ರೌಡಿಗಳ ತರ ವರ್ತಿಸ್ಕೊಂಡಿದ್ರೆ ಎಲ್ಲಿ ಓದಿರ್ತಾರೆ ಇವ್ರುಗಳು? ಮ್ಯಾನೇಜ್ಮೆಂಟ್ ಕೋಟಾ ಅಂತ ಕಾಣುತ್ತೆ. ತಂದೆ ತಾಯಿ ದುಡ್ಡನ್ನ ಸುರಿದು ಸೇರ್ಸಿರ್ತಾರೆ ಯಾವ್ದೋ ಕಾಲೇಜಿಗೆ, ಅಲ್ಲೂ ನೆಟ್ಟಿಗೆ ಓದಿಲ್ಲ. 50% ಏನು ಅಟೆಂಡೆನ್ಸು. ಅದೆಷ್ಟು ಸಬ್ಜೆಕ್ಟ್ಗಳು ಬಾಕಿ ಉಳಿಸ್ಕೊಂಡಿದ್ದಾನೋ ಸೆಮಿಸ್ಟರ್ಗಳಲ್ಲಿ ಗೊತ್ತಿಲ್ಲ. ಈಗ ಪೊಲೀಸರು ಎಳಕ ಬಂದಿದ್ದಾರೆ. ಕೆಆರ್ಎಸ್ ಹಿನ್ನೀರಿನಲ್ಲಿ ಅಕ್ರಮಕ್ಕೆ ಬ್ರೇಕ್. ಗ್ಯಾರಂಟಿ ನ್ಯೂಸ್ ವರದಿ ಬೆನ್ನಲ್ಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಹಿನ್ನೀರಿನಲ್ಲಿ ಮೋಜು ಮಸ್ತಿ ಮಾಡ್ತಾ ಇದ್ದವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಮದ್ಯ ಪೂರೈಸ್ತಾ ಇದ್ದ ಓರ್ವನನ್ನ ಸೇರಿದಂತೆ ಒಟ್ಟು 5ರನ್ನ ವಶಕ್ಕೆ ಪಡೆದಿದ್ದಾರೆ. ಕೆಆರ್ಎಸ್ ಹಿನ್ನೀರು ಏನು ಮೀನಾಕ್ಷಿಪುರದಲ್ಲಿ ಮದ್ಯ ಸೇವನೆ ಪಾರ್ಟಿ ಮಾಡ್ತಾ ಇದ್ರು. ಬಾಟ್ಲಿಗಳು, ಪ್ಲಾಸ್ಟಿಕ್ಗಳನ್ನ ಎಸ್ದು ಅಲ್ಲಲ್ಲೇ ಹೋಗ್ತಾ ಇದ್ರು ಜನ. ಅನೈತಿಕ ಚಟುವಟಿಕೆ ಅಡ್ಡ ಆಗ್ಬಿಟ್ಟಿತ್ತು. ಇದ್ರ ಬಗ್ಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ ಸವಿಸ್ತಾರವಾಗಿ ಸುದ್ದಿಯನ್ನ ಬಿತ್ತರಿಸಿತ್ತು. ಇದರಿಂದ ಎಚ್ಚೆತ್ತ ಪೊಲೀಸರು ಒಂದು ರೈಡ್ ಮಾಡಿ ಪಾರ್ಟಿ ಮಾಡ್ತಾ ಇದ್ದವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಒಂದಿಬ್ರಿಗೆ ಈ ರೀತಿಯಾಗಿ ಬುದ್ಧಿ ಕಲ್ಸಿದ್ರೆ, ಒಂದು ವಾರ ಬಿಟ್ಟು ಬಿಡದೆ ಅಲ್ಲಿಗೆ ಹೋಗಿ ರೈಡ್ ಮಾಡ್ತಾ ಇದ್ರೆ ಯಾರು ಇರಲ್ಲ. ಅಲ್ಲಿ ನೋಡಿ, ಅಲ್ಲಿ ಬ್ಯಾಕ್ ವಾಟರ್ ಏನಿದೆ ಅದು ನೋಡೋ ಥರ ಜಾಗ ಇದೆಯಾ ಅಲ್ಲಿ? ಕುಡ್ದು ಮೋಜು ಮಸ್ತಿ ಮಾಡಿ ಅಲ್ಲಲ್ಲೇ ಬಿಸಾಕ್ ಹೋಗೋದು. ಒಂದು ಡಿಸಿಪ್ಲಿನ್ ಅನ್ನೋದಿಲ್ಲ. ತಿಂದು ತಟ್ಟೆ ಅಲ್ಲೇ ಬಿಸಾಕು, ಕುಡ್ದು ಬಾಟ್ಲ್ ಅಲ್ಲೇ ಬಿಸಾಕು.
ಅಲ್ಲಿ ನೋಡಿ, ಅಲ್ಲಿ ಅದೊಂದು ರೀತಿ ಅಡ್ಡ ಮಾಡ್ಕೊಬಿಟ್ಟಿದ್ರು, ಅನೈತಿಕ ಚಟುವಟಿಕೆಗಳ ತಾಣ ಆಗಿ ಮಾರ್ಪಾಡಾಗ್ಬಿಟ್ಟಿತ್ತು. ಈಗ ಪೊಲೀಸರು ಇದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ. ಇಲ್ಲಿ ತನಕ ಅವ್ರ ಕಣ್ಣಿಗೆ ಕಂಡಿರಲಿಲ್ಲ. ಗ್ಯಾರಂಟಿ ನ್ಯೂಸ್ ಇದ್ರ ಬಗ್ಗೆ ಸುದ್ದಿ ಮಾಡ್ತು. ಇದರ ಬೆನ್ನಲ್ಲೇ ಇದು ಗ್ಯಾರಂಟಿ ನ್ಯೂಸ್ ಸುದ್ದಿ ಬಿತ್ತರಿಸಿದ ಬೆನ್ನಲ್ಲೇ ಇಂಪ್ಯಾಕ್ಟ್ ಆಗಿದೆ. ಪೊಲೀಸರು ರೈಡ್ ಮಾಡಿ ಕೆಲವೊಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. What next? ಒಂದೇ ದಿನಕ್ಕೆ ಬಿಟ್ಬಿಡ್ತೀರಾ ಅವ್ರನ್ನ? ಆಮೇಲೆ ನಾಳೆಯಿಂದ ನೀವು ಆ ಕಡೆ ತಲೆ ಹಾಕಲ್ವಾ? ಇದ್ರ ಬಗ್ಗೆ ನೋಡ್ಬೇಕು ಪೊಲೀಸರು. ನೋಡಿ ಅಲ್ಲಿ ಸಾಲು ಸಾಲು car parking, free car parking. ಹೋಗೋದು ಫ್ಯಾಮಿಲಿ ಕರ್ಕೊಂಡೋಗಿ ಒಂದು ಸೌಂದರ್ಯವನ್ನ ನೋಡೋದು, ಒಂದೆರಡು ಫೋಟೋ ತಗೊಂಡ್ ಬಂದ್ರೆ ಅದೊಂದು ರೀತಿ ಓಕೆ. ಹಂಗಲ್ಲ, ಲಾಡ್ಜ್ ಮಾಡ್ಕೊಬಿಟ್ಟಿದ್ರು. ಕುಡ್ದು ಅಲ್ಲಲ್ಲೇ ಬಿಸಾಕೋದು, ತಿಂದು ಅಲ್ಲಲ್ಲೇ ಬಿಸಾಕೋದು, ಬೇಡವಾಗಿದ್ದ ತಾಣ ಆಗಿತ್ತು. ಇದೀಗ ಪೊಲೀಸರಿಗೆ ಈಗ ಜ್ಞಾನೋದಯ ಆಗಿದೆ, ನಿದ್ರೆಯಿಂದ ಎದ್ದಿದ್ದಾರೆ, ಹೋಗಿ ಈಗ ರೈಡ್ ಮಾಡಿದ್ದಾರೆ. ಇದು ನಿಮ್ಮ ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟೊತ್ತು ಸುದ್ದಿ ಕೊಟ್ಟಿದ್ದು ನಾನು ವಿದ್ಯಾ ಮಲ್ನಾಡ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡ್ಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ?